आवो आवो सपोर्ट करो, लाइक को लाइक करो. आवो आवो ಸಪೋರ್ಟ್ ಕರೋ, ಲೈಕ್ को ಲೈಕ್ ಕರೋ. ಮಳೆನಾ?
ಹಾ, ನಾನು ಹೇಳಿಲ್ಲ ಐದ್ ನಿಮಿಷಕ್ಕೆ ಹೋಗ್ಬಿಡ್ಬೇಕು ಅಂತ, ಸ್ಟಾರ್ಟ್ ಆಗೋಯ್ತು.
ಮೇಡಮ್ ನಮ್ದು ಮೇಡಮ್ ಮಂಡ್ಯ ಮೇಡಮ್. ಹೋ, ಮಂಡ್ಯನಾ? ಸೂಪರ್ ರೋಜಾನ್ ಅವರೇ.
ಅಲ್ಲೇ ಮನೆಯಲ್ಲೇ ಇದ್ದು ಆಗಿರೋದು ಒಂದ್ ಐದ್ ನಿಮಿಷ ಬಂದೆ ತಗ್ಲ.
ಕಳಸ ಕಳ್ಸಕತ್ತೀನಿ ಅಕ್ಕ, ನೀವು ಏನ್ ಕಳಿಸ್ತೀರಾ? ನಾನು ಸೀಬೆಹಣ್ಣು ಕಳಿಸ್ತೀನಿ, ನೀವು ಜೋಳದ ರೊಟ್ಟಿ ಕಳಿಸಿ. ಲೈಕ್ ಮಾಡಿದ್ರಾ ರೋಜಾನ ಅವರೇ? ಲೈಕ್ ಮಾಡಿ, ಲೈಕ್ ಮರೀದೆ ಲೈಕ್ ಮಾಡಿ. ಹಾಯ್ ಸಿಸ್ ಅಂತ ಸಂಕೇತ್ ಅವ್ರು ಬಂದ್ರು. ಹಾಯ್ ಹಾಯ್ ಸಂಕೇತ್ ಅವರೇ, welcome to live. Like ಮಾಡಿ ಲೈವ್ಗೆ. ಊಟ ಆಯ್ತಾ? ಯಾವ ಊರು ನಿಮ್ದು? ಊಟ ಸ್ಪೆಷಲ್ ಕಳ್ಸಿ. ಊಟ ಕಳಿಸ್ಬೇಕಾ? ಸ್ಪೆಷಲ್ ಯಾವ ಊಟ ಬೇಕು ಅಕ್ಷಯ್ ಅವರೇ?
ಮಾಡಿಸ್ ದಾಟರಲ್ಲ ಈ ತರ ಊರಲ್ಲಿ ಕಟ್ಟಿರೋ. ಇಲ್ಲೆಲ್ಲ ರೋಡಲ್ಲಿ ಬೆಂಕಿ ಹಾಕ್ಬಿಟ್ಟು ಓಡ್ಸೋದು.
आवो आवो ಲೈಕ್ ಕರೋ, ಸಪೋರ್ಟ್ ಕರೋ. ಮೇಡಮ್ ವಿಷ್ಣುವರ್ಧನ್ ಸಮಾಧಿ ಎಲ್ಲರೂ ಒಂದು ರೂಪಾಯಿ ಅಂತ ಕಲೆಕ್ಷನ್ ಮಾಡಿದ್ರು ಸಿಕ್ಸ್ ಪಾಯಿಂಟ್ ಫೈವ್ ಕ್ರೋರ್ ಆಗುತ್ತೆ. ಪಾಪ ಅವರ ಸಮಾಧಿನ ಸರಿ ಮಾಡ್ಬೇಕು ನಮ್ಮ ಕರ್ನಾಟಕದ ನಮ್ ಜನತೆ. ಹೌದೌದು, ನಿಜ. ಒಂದ್ ರೂಪಾಯಿ ಅಂತ ಹಾಕಿದ್ರು ಆರು ಕೋಟಿ ಆಗುತ್ತೆ. ಹಾಯ್ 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 ರಾಮು, ಬಾ ರಾಮು. ಕಡೆ ಏನ್ ಸ್ಪೆಷಲ್ ಅಕ್ಕ? ನಮ್ ಕಡೆ ಸ್ಪೆಷಲ್ ಏನ್ ಅಂತದೇನಿಲ್ಲ. ಮೈಸೂರು ಮಸಾಲೆ ದೋಸೆ, ಮೈಸೂರ್ ಪಾಕು ಆತರ ಅಷ್ಟೇ, ವೆಜ್. ರಾಮು ಊಟ ಆಯ್ತಾ ರಾಮು? ಬಂದ ಅಮ್ಮವ್ರೇ, ನಿಮ್ಮನೆ ಕೆಲಸದವ್ರು ಬಂದ. ಎಚ್ ಕೆ ಯಜಮಾನಿ ಅಮ್ಮ ಕೆಲ್ಸಕ್ಕೆ ಬಂದೆ ಯಜಮಾನಿ ಅಮ್ಮ. ನಮ್ಮನೆ ಕೆಲ್ಸಕ್ ಬನ್ನಿ ಅಂದ್ರೆ ಇವ್ರ ಮನೆ ಕೆಲ್ಸಕ್ಕೆ ಯಾಕೆ ಬಂದಿದ್ದೀರಾ? ಇವ್ರ ಮನೆಗೂ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ?
ನಮ್ ಮನೆಗ್ ಬನ್ನಿ ಅಂದ್ರೆ ಇವ್ರ ಮನೆಗ್ ಯಾಕೆ ಬಂದಿದ್ದೀರಾ?
ನಿಮ್ಗೆ ಏನಂದ್ರು ಮಾಲಾಫೇಶಿಯ ತೋರಿಸ್ತೀನಿ ಅಂದ್ರಲ್ಲ ಕಾಗೆ, ಹೋಗ್ ಬಂದವ್ರೆ.
ಮೈಸೂರ ನಿಮ್ದು ಮೇಡಮ್? ಹೌದು ಹೌದು ರೋಜಾನ ಅವರೇ, ಮೈಸೂರು ನಮ್ದು. ಲೈಕ್ ಮಾಡಿ ಲೈವ್ಗೆ ರೋಜಾನ ಅವರೇ. ಲೈಕ್ ಕೊಟ್ಟಿಲ್ಲ ನೀವು, ಲೈಕ್ ಕೊಡಿ.
ನೆನ್ನೆನು ಹೋಗ್ ಬಂದವ್ರೆ ಎಚ್ ಕೆ ಎಂ ಅವ್ರೆ, ಕೇಳಿ.
ನೋಡಿ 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 ರಾಮ, ಸಂಜೆ ಹೋಗಿ ನಮ್ಗೋಸ್ಕರ ಸಂಜೆ ಹೋಗಿ.
ಸುಳ್ಳು ಹೇಳಿದಾರೆ ರಾಮು ಕಾಕ ಸುಳ್ಳು ಹೇಳವ್ರೆ ನೋಡಿ.
ನವೀನ್ ಬ್ರೋ ಅಂತ ಮಾತಾಡ್ತಾರೆ. ರಾಮು ಅವರೇ, ಸುಳ್ಳು ಹೇಳ್ತೀರ, ಯಾಕೆ ಸುಳ್ಳು ಹೇಳ್ತೀರಿ? ಸಂಜೆನೂ ಹೋಗಿ ಮಾಲಾ ಫೇಸ್.
ಅಲ್ಲ ನಮ್ಮನೆಗ್ ಬಂದ್ಬಿಟ್ಟಿ ಅಲ್ಲ ನಮ್ಮನೆಗ್ ಬಂದ್ಬಿಟ್ಟು ಎಚ್ ಕೆ ಎಂ ಅವ್ರ ಕೆಲ್ಸ ಕೇಳ್ತಾ ಇದೀಯಾ, ಎಷ್ಟೆಲ್ಲ ಕೊಬ್ಬು ನಿನಗೆ.
ನವೀನ್ ಬ್ರೋ ಅಂತ ನಗಾಡ್ತಾರೆ. ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಏನು?
ಲೈಕ್ ಆಗಿದೆ ರೀ ಮೇಡಮ್. ಹೌದಾ, thank thank you ರೋಜಾನ ಅವ್ರೆ. ಅವ್ರು ಹೋಗ್ಬಿಟ್ ಬಂದಿರೋದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವರೋ ಹೇಳಿದ್ರು ಬೇರೆಯವ್ರ ಲೈವ್ ಅಲ್ಲಿ.
ಹೌದಾ, ಎಂತ ಮೋಸ.
ಹ್ಮ್. ಏನ್ ನಿಮ್ ಮನೆ ಒಂದೇ ಕೆಲ್ಸಕ್ಕ ಬರೋದು? ಎಲ್ಲಾ ವೈಟಿ ಅವ್ರ ಹೆಣ್ಮಕ್ಳ ಮನೆ ಕೆಲ್ಸಕ್ಕೂ ಹೋಗ್ತಾರ ಅವ್ರು.
ಮೇಡಮ್ ಬೇಕು ಹಾಲು ಕುಡಿತಿದೆ. ಅವು ಅವು
ವೈಟಿಯಲ್ಲಿ ಇರೋರು ಎಲ್ಲಾರ ಮನೆ ಕೆಲ್ಸಕ್ಕೂ ಹೋಗ್ತಾರೆ.
ಮೈಸೂರ್ ಪಾಕ್ ಕಳಿಸಿ. ಓಕೆ ಓಕೆ, ಕಳಿಸ್ತೀನಿ. ನಿಮ್ಮ ಅಕ್ಕ ಪರಿಚಯ ನಿಮ್ಮ ಅಕ್ಕ ಪರಿಚಯ ಕಳಿಸ್ತೀನಿ ಇರಿ ಸಂತ ಕುಮಾರ್ ಅವ್ರೆ.
Simba
ನಿಮ್ಮ ಅಕ್ಕ ಪರಿಚಯ.
Simba hi Simba Simba hi. ನಮ್ಮ ಅಕ್ಕ ಎರಡ್ ತಂದಿದ್ರು ಪೇರು, ಸಖತ್ತಾಗಿರೋ ಸೈಲೆಂಟ್ ಆಗಿ ಒಂದು ಸತ್ತೋಯ್ತು.
ಹಾ, ಬರೋವರೆಗೂ ಮಾತ್ರ ಬೇರೆಯವ್ರವ. ಅಣ್ಣ ಬಂದ್ಮೇಲೆ ಅಣ್ಣಂದೇ ಅವ. ಪಿರಿಯಾಪಟ್ಟಣ, ನಂಜನಗೂಡು ಅಲ್ಲಿ ಎಲ್ಲಾ ಫ್ರೆಂಡ್ಸ್ ಜಾಸ್ತಿ ಮೇಡಮ್ ನನಗೆ. ಓ ಹೌದಾ ರೋಜಾನ ಅವ್ರೆ, ಸೂಪರ್.